ಗೃಹಲಕ್ಷ್ಮಿ ಚೆನ್ನಾಗಿರೋರಿಗೆ ಕಂಡಿಲ್ ದುಡ್ಡು ಹಾಕ್ತಾರೆ, ಮಕ್ಳು ದುಡ್ಡು ಅವ್ರಿಗೆ ಎರಡು ಸಾವಿರ ಕೊಡ್ತಾರೆ. ಕಣ್ಕಂದ್ರೆ ಅಸಹಾಯಕರಿಗೆ ಬರೀ ಸಾವಿರದ ನಾನೂರು ಹದಿನೈದು ವರ್ಷಕ್ಕೆ ಜಾಸ್ತಿ ಮಾಡಿಲ್ಲ. ನಮ್ಮ ನಾಗರಾಜ ಸಾಹೇಬರು ನಮ್ಗೆ ದಯವಿಟ್ಟು ಸದನದಲ್ಲಿ ಹೋರಾಡಬೇಕು ಅಂತ ನಾನು ಕೇಳ್ತೀನಿ.
ಎಲ್ಲೆಲ್ಲೋ ಯಾವ್ಯಾವ ಕಡೆ ನಾವು ನೋಡಿದೆ, ಆದ್ರೆ ಇಂತಹ ಮಹಾನ್ ದಾನಿಗಳು ನಮ್ಗೆ ಎಲ್ಲೂ ಸಿಕ್ಕಿಲ್ಲ.
ಇಲ್ಲಾಂದ್ರೆ ಹೊರಗಡೆ ಡಿಸ್ಪೋಸ್ ಮಾಡ್ತಾರೆ. ವಿಡಿಯೋ ಆಗ್ತಾ ಇದೆ ಎಲ್ಲದು. ಸ್ಟಿಕ್ ಪ್ರತಿಯೊಬ್ರು ಇಟ್ಕೊಳ್ಳೇಬೇಕು, ಸ್ಟಿಕ್ ಇಟ್ಕೊಳ್ಳೇಬೇಕು.
ಸೈಲೆಂಟ್ ಆಗಿರಿ.
ಶುಗರ್ ಮಾತ್ರೆ ತಗೋತಾ ಇದ್ದೀನಿ, ಮತ್ತೆ ಐ ಡ್ರಾಪ್ಸು ಎಲ್ಲ ಸೇರಿ ಎಂಟುನೂರು ಚಿಲ್ಲರೆ ಆಗುತ್ತೆ. ಅಪ್ಪಾಜಿ ಅವರು ಐನೂರು ರೂಪಾಯಿ ಕೊಡ್ತಾ ಇರೋದು ನಂಗೆ ತುಂಬಾ ಸಹಾಯ ಆಗ್ತಾ ಇದೆ. ತಿಂಗ್ ತಿಂಗಳು ಮಾತ್ರೆ ಡ್ರಾಪ್ಸ್ ತಗೋತಾ ಇದ್ದೀನಿ. ಮಿಕ್ಕಿದ್ದು ಹಾಕ್ತಾರೆ. ದೇವ್ರು ಒಳ್ಳೇದು ಮಾಡಿ.
ಅಂಗವಿಕಲರು ಅಂದ್ರೆ, ಅದರಲ್ಲೂ ಬ್ಲೈಂಡ್ ಅಂದ್ರೆ ಪ್ರಪಂಚನೇ ಹರಿದಿಲ್ದಂತ ಕಾಣ್ದಿಲ್ದಂತ ಅಂಗವಿಕಲರಿಗೆ ಇವರು ಮಾಡ್ತಿರೋ ಅಂತಹ ದಾನ ತುಂಬಾ ದೊಡ್ಡತರವಾಗಿದೆ.
ಒಂಚೂರು ಅರ್ಥ ಮಾಡ್ಕೋಬೇಕು ಮನುಷ್ಯತ್ವ. ಕೈ ಬಿಡಿ ಎಲ್ಲ.
ಅನ್ನದಾನ ಮಾಡ್ತಾ ಇದ್ದಾರೆ ಇವರು. ಅನ್ನದಾನ ಮಾಡೋ ಅಂತಹ ವ್ಯಕ್ತಿಗಳು ಅಂದ್ರೆ ಬಹಳ ಶ್ರೇಷ್ಠವಾದ ದಾನ.
ಕುಟುಂಬಸ್ಥರಿಗೆ ಹಿಂಗೆ ನಿಶಬ್ದವಾಗಿರಿ.
ಹೊಟ್ಟೆ ಹಸಿದವರಿಗೆ, ಬಂದವರಿಗೆ ಹೊಟ್ಟೆ ತುಂಬಾ ಅನ್ನ ಹಾಕ್ತಾರೆ ಮೊದಲು, ಅದು ನಂತರ ಹಣ ಕೊಡ್ತಾರೆ. ಯಾರೂ ಸರ್ಕಾರದವರಾಗ್ಲಿ ಮತ್ತೊಬ್ರು ಮತ್ತೊಬ್ರು ಯಾರೂ ಇದನ್ನು ಗಮನಿಸಿ ನಮ್ ಕಡೆ ಆ, ಸಹಾಯ ಮಾಡೋ ಅಂತವ್ರಿಲ್ಲ. ಈ ಮಹಾನ್ ವ್ಯಕ್ತಿ ನಮ್ಗೆ ಸಹಾಯ ಮಾಡ್ತಾ ಇದ್ದಾರೆ.
ಕಾಂಗ್ರೆಸ್ ಸರ್ಕಾರ ಕೈಕಾಲು ಕಣ್ಣು ಎಲ್ಲ ಚೆನ್ನಾಗಿರೋರಿಗೆ ಮತ ಬ್ಯಾಂಕ್ಗಾಗಿ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಮನೆ ಯಜಮಾನಿಗೆ ಪ್ರತಿ ತಿಂಗಳು ಎರಡು ಸಾವಿರ ಕೊಡ್ತಾ ಇದ್ದಾರೆ. ಆದರೆ ಕಣ್ಣು ಕೈಕಾಲು ಇಲ್ಲದ ನಮ್ಮಂಥ ದಿವ್ಯಾಂಗರಿಗೆ ಸಾವಿರದ ನಾನ್ನೂರು ರೂಪಾಯಿ ಕೊಟ್ಟು ಯಾಕೆ ಈ ರೀತಿ ತಾರತಮ್ಯ ಮಾಡ್ತಾ ಇದ್ದಾರೆ? ದಯವಿಟ್ಟು ಎಂ ಟಿ ಬಿ ನಾಗರಾಜ್ ಸಾಹೇಬ್ರೆ, ಸದನದಲ್ಲಿ ಈ ಬಗ್ಗೆ ಮಾತಾಡಿ ನಮಗೆ ನ್ಯಾಯ ದೊರಕಿಸ್ಕೊಡಿ ಅಂತೇಳಿ ದಿವ್ಯಾಂಗರು ಮನವಿ ಮಾಡಿದ್ದಾರೆ. ಬಂಧುಗಳೇ, ಇದೇನಪ್ಪ ಇಲ್ಲಿ ಮದುವೆನ ಏನಾದರೂ ಫಂಕ್ಷನ್ ನಡೀತಾ ಇದೆಯಾ ಅಥವಾ ಚುನಾವಣೆ ಪ್ರಚಾರ ನಡೀತಾ ಇದೆಯಾ, ಎಲ್ರಿಗೂ ಈ ರೀತಿಯಾಗಿ ಊಟ ಬಡಿಸ್ತಾ ಇದ್ದಾರೆ ಅಂತ ನಿಮ್ಗೆ ಆಶ್ಚರ್ಯ ಆಗ್ಬೋದು. ಇದು ಅದ್ಯಾವುದೂ ಅಲ್ಲ, ಅದನ್ನು ಮೀರಿದ್ದು ದಿವ್ಯಾಂಗರಿಗೆ ಅಂಧರಿಗೆ ಮಾಜಿ ಸಚಿವರು ಹಾಲಿ ವಿಧಾನ ಪರಿಷತ್ ಸದಸ್ಯರಾದ ಎಂ ಟಿ ಬಿ ನಾಗರಾಜ್ ಅವರು ಪ್ರತಿ ತಿಂಗಳು ಹನ್ನೆರಡನೇ ತಾರೀಕಿನಂದು ಭರ್ಜರಿ ಮುದ್ದೆ ಊಟವನ್ನು ಬಡಿಸುವುದಲ್ಲದೆ ಐನೂರು ರೂಪಾಯಿ ಮಾಶಾಸನವನ್ನು ಕೂಡ ನೀಡಿ ಮಾನವೀಯತೆಯನ್ನು ಮೆರೆದು ಅಂಧರ ವಿಕಲಚೇತನರ ಬಾಳಿಗೆ ಊರುಗೋಲಾಗಿದ್ದಾರೆ. ಬನ್ನಿ, ಎಂ ಟಿ ಬಿ ನಾಗರಾಜ್ ಅವರ ಈ ಒಂದು ಅಂಧರ ಸೇವೆಯ ಹಿನ್ನೆಲೆಯನ್ನೊಮ್ಮೆ ತಿಳಿದುಕೊಂಡು ಬರೋಣ. ಹಾಲಿ ವಿಧಾನ ಪರಿಷತ್ ಸದಸ್ಯರು ಮಾಜಿ ಸಚಿವರಾದ ಎಂ ಟಿ ಬಿ ನಾಗರಾಜ್ ಅವರು ತಮ್ಮ ನಿವಾಸದ ಬಳಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಅಂಧರಿಗೆ ಪ್ರತಿ ತಿಂಗಳ ಮಾಶಾಸನವನ್ನು ನೀಡಿ ಹೊಟ್ಟೆ ಬಿರಿಯುವಷ್ಟು ಊಟವನ್ನು ಕೂಡ ಬಡಿಸುತ್ತಿದ್ದಾರೆ. ಐವತ್ತು ರೂಪಾಯಿ ಮಾಶಾಸನದಿಂದ ಪ್ರಾರಂಭ ಮಾಡಿದ ಎಂ ಟಿ ಬಿ ನಾಗರಾಜ್ ಅವರು ಇಂದು ಐನೂರು ರೂಪಾಯಿ ಮಾಶಾಸನ ನೀಡುವುದಲ್ಲದೆ ಪ್ರತಿ ತಿಂಗಳ ಹನ್ನೆರಡನೇ ತಾರೀಕು ಭರ್ಜರಿ ಊಟದ ವ್ಯವಸ್ಥೆಯನ್ನು ಮಾಡಿದ್ದು, ಯಾರನ್ನೂ ಕೂಡ ಇವರು ಕರೆಯುವುದಿಲ್ಲ, ಎಲ್ಲರೂ ಕೂಡ ತಾವಾಗಿಯೇ ಬಂದು ಮಾಶಾಸನವನ್ನು ಪಡೆದು ಭರ್ಜರಿ ಊಟವನ್ನು ಮಾಡಿ ತೆರಳುತ್ತಾರೆ.
ರಾಜ್ಯದ ವಿವಿಧ ಮೂಲೆಗಳಿಂದ ಪ್ರತಿ ತಿಂಗಳು ಬರೋಬ್ಬರಿ ಏಳ್ನೂರ ಐವತ್ತರಿಂದ ಎಂಟುನೂರು ದಿವ್ಯಾಂಗರು, ಅಂಧರು ಆಗಮಿಸಿ ಮಾಜಿ ಸಚಿವರು ಎಂ ಟಿ ಬಿ ನಾಗರಾಜ್ ಅವರು ಕುಟುಂಬದವರು ನೀಡುವ ಮಾಶಾಸನವನ್ನು ಪಡೆದು ಭರ್ಜರಿ ಊಟವನ್ನು ಸವಿದು ತೆರಳುವ ಪರಿಪಾಠವಿದೆ. ಕಣ್ಣು, ಕೈಕಾಲು ಎಲ್ಲವೂ ನೆಟ್ಟಗಿರುವ ಜನರೇ ಇಂದು ಬಾಳುವುದು ಬದುಕುವುದು ಕಷ್ಟ ಎಂದು ಆತ್ಮಹತ್ಯೆಗೆ ಶರಣಾಗುತ್ತಿದ್ದಾರೆ. ಅಂಥದ್ರಲ್ಲಿ ವಿಶೇಷ ಚೇತನಕ್ಕೆ ಸವಾಲೊಡ್ಡಿ ಸಮಾಜದಲ್ಲಿ ತಾವು ಕೂಡ ಎಲ್ಲರಂತೆ ಬದುಕಿ ಬಾಳಿ ತೋರಿಸುತ್ತೇವೆ ಎಂಬ ನಿಟ್ಟಿನಲ್ಲಿ ಇವರು ತಮ್ಮ ಜೀವನವನ್ನು ನಡೆಸುತ್ತಿದ್ದು, ಇವರ ಬಾಳಿಗೆ ಆಸರೆಯಾಗಿ ಎಂ ಟಿ ಬಿ ನಾಗರಾಜ್ ಅವರು ಇಪ್ಪತ್ತೈದು ವರ್ಷಗಳ ನಿರಂತರ ಸೇವೆಯನ್ನು ಮಾಡುತ್ತಿದ್ದು, ಅವರ ಕುಟುಂಬದವರು, ಅವರ ಸಿಬ್ಬಂದಿ ವರ್ಗದವರು, ಸ್ನೇಹಿತರು ಸೇರಿದಂತೆ ಎಲ್ಲರೂ ಕೂಡ ಸ್ವಯಂ ಪ್ರೇರಿತರಾಗಿ ಈ ಒಂದು ದಿವ್ಯಾಂಗರ ಸೇವೆಯಲ್ಲಿ ತೊಡಗಿದ್ದಾರೆ.
ಬರ್ಬೇಕಾದ್ರೆ ಉಸಿರನ್ನ ತೆಗೆದುಕೊಂಡು ಬಂದಿರ್ತೇವೆ, ಹೋಗ್ಬೇಕಾದ್ರೆ ಉಸಿರು ತೆಗೆದುಕೊಂಡು ಹೋಗ್ತೇವೆ. ಏನ್ನ ಬಿಟ್ಟು ಹೋಗಿರ್ತೀವಿ? ಹೆಸರು.
ತಾರೀಕು ಇಲ್ಲಿ ಬಂದು ಐನೂರು ರೂಪಾಯಿ ಇಸ್ಕೊಂಡೋಗಿ ನನ್ನ ಹೆಂಡತಿ ಇಮಾನ್ಸ್ ತೋರ್ಸ್ಕೊಂಡು ಕರ್ಕೊಂಡು ಹೋಗಿದ್ದೆ. ಹದಿಮೂರನೇ ತಾರೀಕು ತೋರ್ಸ್ಕೊಂಡು ಕರ್ಕೊಂಡು ಹೋಗಿದ್ದೆ. ಅವತ್ತು ಅದು ಐನೂರು ರೂಪಾಯಿ ಸಿಕ್ಕಿದ್ದು ನನಗೆ ಐದು ಸಾವಿರ ಸಿಕ್ಕಂಗಾಯ್ತು. ಅವತ್ತು ಐನೂರು ರೂಪಾಯಿ ನನ್ಗೆ ಯಾರು ಕೊಡ್ತಾ ಇರ್ಲಿಲ್ಲ. ಐನೂರು ರೂಪಾಯಿ ಸಾಲ್ತಾ ಇದ್ದ ಒಟ್ಟಿ ಒಂದು ದಿನ ಎಲ್ಲ ನಾನು ಇಮಾನ್ಸ್ ಹಾಸ್ಪಿಟಲ್ ಹನ್ನೆರಡು ಹನ್ನೆರಡನೇ ತಾರೀಕು ಹೊಲಿತಾ ಇದ್ದೆ.
ಹತ್ರ ಒಂದ್ ರೂಪಾಯಿ ಇರ್ಲಿಲ್ಲ. ನಾನು ಮಾನಸಿಕವಾಗಿ ಮನೆಯಲ್ಲಿ ಜಗಳ ಆಡ್ಕೊಂಡು ಹೊರಗಡೆ ಹೋದೆ. ಏನ್ ಮಾಡೋದಪ್ಪ ಅಂದಾಗ ನನಗೊಬ್ರು ಯಾರೋ ಅನ್ನದಾತರು ದಾರಿಯನ್ನ ತೋರಿದ್ರು. ನೋಡಿ, ಇಲ್ಲಿ ನಿಮ್ಗೆ ತಿಂಗಳು ತಿಂಗಳು ಐನೂರು ರೂಪಾಯಿ ಕೊಡ್ತಾ ಇದಾರೆ, ನೀವು ನಮ್ ಜೊತೆ ಬನ್ನಿ ಹೋಗೋಣ ಅಂತ ಕರೆದ್ರು. ಅಯ್ಯೋ, ನನ್ಗೇನೋ ಇಷ್ಟ ಇಲ್ಲಪ್ಪ ಅಂದೆ. ಇಲ್ಲ ಅಣ್ಣ, ಯಾಕೆ ಅದನ್ನ ಮೆಡಿಸಿನ್ಗೋ ಏನಕ್ಕೋ ಯೂಸ್ ಮಾಡ್ಕೊಳ್ಳಿ ಅಂತ ಇದೇ ನಮ್ಮ ಡಾಕ್ಟರ್ ಕಲಾಜ್ಯೋತಿ ಎಂ ಡಿ ಆದಂತಹ ಮುನಿರಾಜು ಅವರು ಇದನ್ನ ಪ್ರಸ್ತಾಪ ಪಡಿಸಿದ್ರು.
ಹೆಸರು ಎಸ್ ಎಂ ರಂಗನಾಥಯ್ಯ ಅಂತ. ನಾನು ಎರಡ್ ಸಾವಿರದ ಇಪ್ಪತ್ತೈದು ಜನವರಿಗೆ ಇಲ್ಲಿಗೆ ಬಂದೆ. ಯಾರೋ ಹಿಂಗೆ ಬೇರೆಯವರು ಹೇಳಿದ್ರು, ಆಯ್ತು ನೋಡೋಣ ಅಂತ ಬಂದೆ. ಆದ್ರೆ ಹೆಂಗೆ ಅಂದ್ರೆ ಸುಮಾರು ಎಲ್ಲೆಲ್ಲೋ ಯಾವ್ಯಾವ ಕಡೆನೋ ನೋಡಿದೆ, ಆದ್ರೆ ಇಂತಹ ಮಹಾನ್ ದಾನಿಗಳು ನಮ್ಗೆ ಎಲ್ಲೂ ಸಿಕ್ಕಿರ್ಲಿಲ್ಲ. ಹೌದು, ಯಾಕೆಂದ್ರೆ ತುಂಬಾ ಅಂಗವಿಕಲರು ಅಂದ್ರೆ ಅದರಲ್ಲೂ ಬ್ಲೈಂಡ್ ಅಂದ್ರೆ ಪ್ರಪಂಚನೇ ಹರಿದಿಲ್ದಂತ ಕಾಣ್ದಿಲ್ದಂತ ಅಂಗವಿಕಲರಿಗೆ ಇವರು ಮಾಡ್ತಿರೋಂತಹ ದಾನ ತುಂಬಾ ದೊಡ್ಡತರವಾಗಿದೆ. ಇದನ್ನ ಇಟ್ಕೋಬೇಡಿ, ಈ ಶುಗರ್ ಪೇಷಂಟ್ ನಾನು, ಅದಕ್ಕೋಸ್ಕರ ಇದನ್ನ ನನಗೆ ತುಂಬಾ ಇದಾಗಿದೆ. ಮತ್ತೆ ಅನ್ನದಾನ ಮಾಡ್ತಾ ಇದ್ದಾರೆ ಇವರು. ಅನ್ನದಾನ ಮಾಡೋ ಅಂತಹ ವ್ಯಕ್ತಿಗಳು ಅಂದ್ರೆ ಬಹಳ ಶ್ರೇಷ್ಠವಾದ ದಾನ ಅನ್ನದಾನ. ಹೊಟ್ಟೆ ಹಸಿದವ್ರಿಗೆ ಬಂದವರಿಗೆ ಹೊಟ್ಟೆ ತುಂಬಾ ಅನ್ನ ಹಾಕ್ತಾರೆ ಮೊದಲು ಅದು, ನಂತರ ಹಣ ಕೊಡ್ತಾರೆ. ಯಾರೂ ಸರ್ಕಾರದವರಾಗ್ಲಿ ಮತ್ತೊಬ್ರು ಮತ್ತೊಬ್ರು ಯಾರೂ ಇದನ್ನು ಗಮನಿಸಿ ನಮ್ ಕಡೆ ಸಹಾಯ ಮಾಡೋ ಅಂತವ್ರಿಲ್ಲ. ಈ ಮಹಾನ್ ವ್ಯಕ್ತಿ ನಮ್ಗೆ ಸಹಾಯ ಮಾಡ್ತಾ ಇದ್ದಾರೆ. ದಯವಿಟ್ಟು ಇದನ್ನ ಸುಮಾರು ವರ್ಷಗಳ ಕಾಲ ಅವರು ಕುಟುಂಬ ಪರಿವಾರ ಸಮೇತ ನಮ್ಗೆ ಕೊನೆಯವರೆಗೂ ಇದೇ ತರ ನಡ್ಕೊಂಡು ಹೋಗ್ಲಿ ಅಂತ ನಾನು ಆ ಪರಮಾತ್ಮನನ್ನ ಬೇಡ್ಕೊಳ್ತೀನಿ.
ನನ್ನ ಹೆಸರು ಶಿವಶೆಟ್ಟಿ.
ನನಗೆ ತಂದೆ ತಾಯಿ ಇಲ್ಲ, ಯಾರೂ ಇಲ್ಲ. ನಾನು ಮೈಸೂರು ಮೈಸೂರು ಜಿಲ್ಲಾ, ಮೈಸೂರು ತಾಲೂಕು, ಮೇಟಗಳ್ಳಿ ಪೋಸ್ಟು, ಏಕಲವ್ಯ ನಗರದಲ್ಲಿರೋ. ಕೊಡ್ತಾ ಇರೋದು ಐನೂರು ರೂಪಾಯಿನ. ನನ್ನ ನಾನು ಒಬ್ಬನೇ ನಾನು ಸೀಮೆಣ್ಣೆ ಸ್ಟವ್ ತಗೊಂಡು ತಗೊಂಡಿದ್ದೀನಿ, ಸೀಮೆಣ್ಣೆ ಮುಡ್ಸ್ಕೊತಾ ಇದ್ದೀನಿ. ಅದರ ಈಗ ಇವ್ರು ಕೊಡ್ತಾ ಇರೋ ಉಪಯೋಗದಲ್ಲಿ ನನಗೆ ಎಲ್ಲ ಒಳ್ಳೇದಾಗುತ್ತೆ. ಅವ್ರ ಅವ್ರಿಗೂ ಅವ್ರ ಮಕ್ಕಳಿಗೆ ಅವ್ರ ಕುಟುಂಬಕ್ಕೆಲ್ಲ ಒಳ್ಳೇದಾಗ್ಲಿ, ನಾಲ್ಕು ಜನಕ್ಕೆ ಇನ್ನೂ ಒಳ್ಳೇದಾಗ್ಲಿ ಅಂತ.
ಅಪ್ಪಾಜಿ ಸಾಹೇಬರು ಐವತ್ತು ರೂಪಾಯಿಂದ ಕೊಡ್ತಾ ಇದ್ದಾರೆ ಅಂತ ನಮ್ಗೆ ಗೊತ್ತು, ಮೊದಲಿಂದ ಗೊತ್ತು. ಇದು ಒಳ್ಳೆ ಒಳ್ಳೇದಕ್ಕೆ ಉಪಯೋಗ ಆಗ್ತಾ ಇದೆ. ಆದ್ರೆ ನಮ್ಮ ನಾಗರಾಜ ಸಾಹೇಬ್ರಿಗೆ ಒಂದು ಒಂದು ಮನವಿ ಮಾಡ್ತಾ ಇರೋದು ಏನಂದ್ರೆ, ಪಾರ್ಲಿಮೆಂಟ್ ಅಲ್ಲಾಗ್ಲಿ ರಾಜ್ಯ ಸರ್ಕಾರದಲ್ಲಾಗ್ಲಿ ನಮ್ಮ ಪೆನ್ಷನ್ ಜಾಸ್ತಿ ಮಾಡಕ್ಕೆ ಅನುಮತಿ ನಮ್ಗೆ ಕೋರಿ ಹೋರಾಟ ಮಾಡ್ಲಿ. ನೀವು ಒಬ್ರು ಸಹಾಯ ಮಾಡಿ ಸಾಲದು, ಹೋರಾಟ ಮಾಡ್ಲಿ, ಸದನದಲ್ಲಿ ಹೋರಾಟ ಮಾಡ್ಲಿ ಅನ್ನುವಂತ ಕಳ್ಕೊಳ್ಳಿಂದ ಬೇಡ್ಕೊತಾ ಇದ್ದೀನಿ. ನಮ್ಮ ಅಂಗವಿಕಲರು ನೋಡಿ, ಗೃಹಲಕ್ಷ್ಮಿ ಚೆನ್ನಾಗಿರೋರಿಗೆ ಕಂಡಿ ದುಡ್ಡು ಹಾಕ್ತಾರೆ, ಮಕ್ಳು ದುಡ್ಡು ಅವ್ರಿಗೆ ಎರಡ್ ಸಾವಿರ ಕೊಡ್ತಾರೆ. ಕಣ್ಕಂದ್ರೆ ಅಸಹಾಯಕರಿಗೆ ಬರೀ ಸಾವಿರದ ನಾನೂರು ರೂಪಾಯಿ ಹದಿನೈದು ವರ್ಷ ಜಾಸ್ತಿ ಮಾಡಿಲ್ಲ. ನಮ್ಮ ನಾಗರಾಜ ಸಾಹೇಬರು ನಮ್ಗೆ ದಯವಿಟ್ಟು ಸದನದಲ್ಲಿ ಹೋರಾಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ ಸರ್.
ನಿಮ್ಮ ಹೆಸರು ಹೇಳಿ, ನಿಮ್ಮ ಹೆಸರು ಹೇಳಿ, ಎಲ್ಲಿಂದ ಬಂದಿದ್ದೀರಾ?
ನಮ್ಮ ಹೆಸರು ಲೋಕೇಶ್ ಅಂತ. ನಾವು ಕೆ ಆರ್ ನಗರದಿಂದ ಬಂದಿದ್ದೀವಿ.
ಹೆಸರು ಜಯಮ್ಮ ಅಂತ. ನಾವು Magadi main road, NICE road ಒಂದಟ್ಟಿಂದ. ತೀರ್ಥರೂಪ ಸಮಾನರಾದ ನಾಗರಾಜ ಅಪ್ಪಾಜಿ ಅವರಿಗೆ ಅವ್ರ ಕುಟುಂಬಕ್ಕೆ ಆರೋಗ್ಯ ಕೊಟ್ಟು ಕಾಪಾಡ್ಲಿ.
ಮೈಕ್ ಹತ್ರ ಇಟ್ಕೊಮ್ಮ, ಮೈಕ್ ಹತ್ರ ಇಟ್ಕೊಮ್ಮ.
ನನ್ಗೆ ಶುಗರ್ ಮಾತ್ರೆ ತಗೋತಾ ಇದ್ದೀನಿ, ಮತ್ತೆ ಐ ಡ್ರಾಪ್ಸ್ ಎಲ್ಲ ಸೇರಿ ಎಂಟ್ನೂರು ಚಿಲ್ಲರೆ ಆಗುತ್ತೆ. ಅಪ್ಪಾಜಿ ಅವರು ಐನೂರು ರೂಪಾಯಿ ಕೊಡ್ತಾ ಇರೋದು ನಂಗೆ ತುಂಬಾ ಸಹಾಯ ಆಗ್ತಾ ಇದೆ. ತಿಂಗ್ ತಿಂಗಳು ಮಾತ್ರೆ ಡ್ರಾಪ್ಸ್ ತಗೋತಾ ಇದ್ದೀನಿ, ಮಿಕ್ಕಿದ್ದು ಹಾಕ್ಬಿಟ್ಟು ದೇವ್ರು ಒಳ್ಳೇದ್ ಮಾಡಿ.
ಬಾ- ಬಾನು, ಬಾಯಿ ಬಾ. ಸುಮ್ಮನೆ ನಿಂತ್ಕೋಬೇಕು. ನೋಡ್ತಾ ಇದ್ದೀನಿ ಹಿಂದೆಗಡೆ ಯಾವ್ಯಾವ. ಸುಮ್ಮನೆ ನಿಂತ್ಕೊಳ್ಳಿ. ನಾವು ಆ ಕಡೆ ಮಂಡ್ಯ. ನಿಂತ್ಕೊಳ್ಳಿ ಸುಮ್ಮನೆ. ಆ ಕಡೆ ಹೋದ್ರೆ ಏನಿಲ್ಲ, ಇಲ್ಲೇ ಬರ್ಬೇಕು, ಇಲ್ಲಿ ಬರ್ಬೇಕು, ಪಾಪ ಹೋಗ್ಬೇಡಿ. ಸುಮ್ಮನೆ ಹೋದ್ರೆ ವೇಸ್ಟ್, ಸುಮ್ಮನೆ ನಿಂತ್ಕೊಳ್ಳಿ. ಕೈ ಬಿಡಿ, ಕೈ ಬಿಟ್ಬಿಡಿ, ನೀವು ಕೈ ಬಿಟ್ಬಿಡಿ.